ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ 18 ಕ್ಷೇತ್ರಗಳಲ್ಲಿ ಎರಡೂ ಕಡೆ ಅಭ್ಯರ್ಥಿಗಳು ಫೈನಲ್ ಆಗಿದ್ದಾರೆ. ಯಾರ ವಿರುದ್ಧ ಯಾರು ಅನ್ನೋದು ಡಿಸೈಡೆಡ್. BJP 20 ಕ್ಷೇತ್ರಗಳಿಗೆ ಘೋಷಣೆ ಮಾಡಿದೆ. ಇನ್ನು 8 ಕ್ಷೇತ್ರ ಬಾಕಿ. 8ರಲ್ಲಿ 3 JDSಗೆ ಕೊಡ್ತಾರೆ, 5 BJPಯವರು ಘೋಷಣೆ ಮಾಡಬೇಕಾಗಿರೋದು ಬಾಕಿ ಇದೆ. ಕಾಂಗ್ರೆಸ್ನವ್ರು ಇನ್ನು 4 ಮಾಡಿದ್ರೆ ಮುಗೀತು. 2 ಪಟ್ಟಿಗಳನ್ನು ರಿಲೀಸ್ ಮಾಡಿದ್ರು. ಮೊದಲನೇ ಪಟ್ಟಿಯಲ್ಲಿ 7, ಎರಡನೇ ಪಟ್ಟಿಯಲ್ಲಿ 17 ಕ್ಷೇತ್ರಗಳಿಗೆ. ಕಾಂಗ್ರೆಸ್ಸಿನ ಪಟ್ಟಿಯ ಬಗ್ಗೆ ನಡೀತಾ ಇರೋ ಚರ್ಚೆ ಎಷ್ಟು ಕುಟುಂಬ ರಾಜಕಾರಣ ಅಂತ. ಈ ಪ್ರಶ್ನೆಯನ್ನು JDSನವರಂತೂ ಕೇಳಕ್ಕೆ ಬರಲ್ಲ, ಪಕ್ಷನೇ ಕುಟುಂಬದ ಪಕ್ಷ. BJP ಅವರಾದರೂ ಕೇಳ್ತಾರಂದ್ರೆ ಅವರು ಕೇಳೋದಿಲ್ಲ. ಕಾಂಗ್ರೆಸ್ನಷ್ಟು ಅಲ್ಲದೇ ಹೋದರೂ BJPಲಿ ಕಡಿಮೆ ಇಲ್ಲ ಕುಟುಂಬ ರಾಜಕಾರಣ. ಈಗ ನೋಡಿ, ಎರಡನೇ ಪಟ್ಟಿಯಲ್ಲಿ 5 ಜನ ಸಚಿವರ ಮಕ್ಕಳೇ ಇದ್ದಾರೆ, ಸಚಿವರ ಹೆಂಡತಿ ಇದ್ದಾರೆ, ಶಾಸಕರ ಸಹೋದರರಿದ್ದಾರೆ, ಶಾಸಕರ ಸಂಬಂಧಿಕರಿದ್ದಾರೆ. ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣ. ಯಾರೋ ಇವತ್ತು ಹೇಳ್ತಾ ಇದ್ರು, ಕರೆಕ್ಟಾಗಿ ಕಾರ್ಯಕರ್ತರಿಗೆ ಅಂತ ಟಿಕೆಟ್ ಸಿಕ್ಕಿದ್ದು ಕಾಂಗ್ರೆಸ್ನಲ್ಲಿ ಮೈಸೂರಿನ ಲಕ್ಷ್ಮಣ್ ಒಬ್ಬರಿಗೆ ಅಂತ. ಲಕ್ಷ್ಮಣ್ ಒಬ್ಬರೇ ಕರೆಕ್ಟಾಗಿ, ಅಂದರೆ ತಳಮಟ್ಟದಿಂದ ಬಂದ ಕಾರ್ಯಕರ್ತರು. ಉಳಿದವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ರಾಜಕೀಯ ಕನೆಕ್ಷನ್ ಇದ್ದವರೇ ಅಂತ. ಕೆಲವರಿಗೆ ತುಂಬ ಹಿಂದೆ ಇತ್ತು, ಕೆಲವರಿಗೆ ಈಗಲೂ ಇದೆ. ಆ ರೀತಿಯಲ್ಲಿ ಚಿಕ್ಕೋಡಿ ಸತೀಶ್ ಜಾರಕಿಹೊಳಿ ಅವರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ, ಬೆಳಗಾವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಮೃಣಾಲ್ ಹೆಬ್ಬಾಳ್ಕರ್, ಬಾಗಲಕೋಟೆ ಸಂಯುಕ್ತ ಪಾಟೀಲ್ ಸಚಿವ ಶಿವಾನಂದ ಪಾಟೀಲ್ ಮಗಳು, ಕಲಬುರಗಿ ಡಾಕ್ಟರ್ ರಾಧಾಕೃಷ್ಣ ದೊಡಮನಿ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ, ಬೀದರ್ ಸಾಗರ್ ಖಂಡ್ರೆ ಈಶ್ವರ್ ಖಂಡ್ರೆ ಅವರ ಮಗ, ಸೌಮ್ಯ ರೆಡ್ಡಿ ಬೆಂಗಳೂರು ದಕ್ಷಿಣ ರಾಮಲಿಂಗಾರೆಡ್ಡಿ ಅವರ ಮಗಳು, ಪ್ರಭಾ ಮಲ್ಲಿಕಾರ್ಜುನ್ ದಾವಣಗೆರೆ ಸಚಿವ SS Mallikarjun ಧರ್ಮಪತ್ನಿ, ಶಿವಮೊಗ್ಗ ಗೀತಾ ಶಿವರಾಜ್ ಕುಮಾರ್ ಸಚಿವ ಮಧು ಬಂಗಾರಪ್ಪನವರ ಅಕ್ಕ, ಕೊಪ್ಪಳ ರಾಜಶೇಖರ್ ಹಿಟ್ನಾಳ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಸಹೋದರ, ಮಂಡ್ಯ ವೆಂಕಟರಮಣೇಗೌಡ ಶಾಸಕ ಪುಟ್ಟಸ್ವಾಮಿಗೌಡ ಸಹೋದರ. ಪುಟ್ಟಸ್ವಾಮಿಗೌಡರು ಗೌರಿಬಿದನೂರಿಂದ ಗೆದ್ದಿದ್ದಾರೆ, ಪಕ್ಷೇತರರಾಗಿ ಗೆದ್ದು ಕಾಂಗ್ರೆಸ್ಸನ್ನು ಬೆಂಬಲಿಸಿದ್ದಾರೆ. ಅವರ ಸಹೋದರ, ಅವರ ತಮ್ಮ ವೆಂಕಟರಮಣೇಗೌಡರಿಗೆ ಟಿಕೆಟ್.
ಈಗ ಇನ್ನು 4 ಬಾಕಿ ಇದೆಯಲ್ಲ. ಚಾಮರಾಜನಗರ ಎಚ್ ಸಿ ಮಹಾದೇವಪ್ಪನವ್ರ ಮಗ ಸುನಿಲ್ ಬೋಸ್ ಹೆಚ್ಚು ಕಡಿಮೆ ಫೈನಲ್ ಆಗಿದೆ, ಮತ್ತೊಬ್ಬ ಸಚಿವರ ಮಗ. ಚಿಕ್ಕಬಳ್ಳಾಪುರ ರಕ್ಷಾರಾಮಯ್ಯ ಬಹುತೇಕ ಫಿಕ್ಸ್ ಆಗಿದೆ, ಅವರ ತಂದೆ ಮಾಜಿ ಸಚಿವರು MLC Sitaram, MR Sitaram, MS Ramaiah ಅವರ ಮೊಮ್ಮಗ ರಕ್ಷಾರಾಮಯ್ಯ. ರಕ್ಷಾರಾಮಯ್ಯ ತಂದೆ ಮಾಜಿ ಸಚಿವರು. ಹಿಂಗಿದೆ ಲಿಸ್ಟು. ಇದರ ಬಗ್ಗೆ BJPಯವರು ಮಾತಾಡಲ್ಲ, ಯಾಕಂದರೆ ಒಂದು JDS ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಹಾಸನ, ಮಂಡ್ಯ, ಕೋಲಾರ ಅಂತಿರೋದು JDSಗೆ. ಹಾಸನಕ್ಕೆ ಪ್ರಜ್ವಲ್ಲು, ಮಂಡ್ಯ ಕುಮಾರಸ್ವಾಮಿ, ಕೋಲಾರ ಒಂದು ಕಾರ್ಯಕರ್ತರಿಗೆ ಸಿಗುತ್ತೆ. BJPಲಿ ಶಿವಮೊಗ್ಗ BY Raghavendra, ಯಡಿಯೂರಪ್ಪನವ್ರ ಮಗ. ದಾವಣಗೆರೆ ಗಾಯತ್ರಿ ಸಿದ್ದೇಶ್ವರ್, GM Siddeshwar ಪತ್ನಿ. ಏನು ರಾಜಕೀಯ ಹಿನ್ನೆಲೆ ಇತ್ತು? ಬೆಂಗಳೂರು ದಕ್ಷಿಣ ತೇಜಸ್ವಿ ಸೂರ್ಯ, ರವಿ ಸುಬ್ರಹ್ಮಣ್ಯ ಅಣ್ಣನ ಮಗ. ರವಿ ಸುಬ್ರಹ್ಮಣ್ಯ ಅಣ್ಣನ ಮಗ ಅನ್ನುವ ಕಾರಣಕ್ಕೆ ಟಿಕೆಟ್ ಸಿಗ್ತಾ, that is debatable. Bengaluru ಗ್ರಾಮಾಂತರ ಡಾಕ್ಟರ್ ಮಂಜುನಾಥ್, ದೇವೇಗೌಡರ ಅಳಿಯ, ದೇವೇಗೌಡರ ಅಳಿಯ ಅನ್ನೋದಕ್ಕೆ ಟಿಕೆಟ್ ಸಿಗ್ತಾ, that is debatable. Anna Saheb Jolle Chikkodi, Shashikala Jolle ಪತಿ, ಅವರ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಹೆಂಡತಿ ನಿಪ್ಪಾಣಿಯ ಶಾಸಕಿ. ಶಾಸಕಿ ಹೆಂಡತಿಯ ಕಾರಣಕ್ಕಾಗಿ ಗಂಡನಿಗೆ ಟಿಕೆಟ್ ಸಿಗ್ತಾ, that is debatable. ಆದರೆ ಇದು ಹಿಂಗೆ ಆಗ್ತಾ ಹೋದರೆ ಪಕ್ಷಕ್ಕೆ ಬ್ಯಾನರು ಬಂಟಿಂಗ್ ಕಟ್ಟಿದ ಕಾರ್ಯಕರ್ತರ ಕಥೆ ಏನು ಅಂತ, ಅವ್ರ ಕಥೆ ಏನಾಗುತ್ತೆ? ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ, ನಮ್ಮ ಕಾರ್ಯಕರ್ತರಿಗೆ ಕೊಡಬೇಕು ಅಂತಿತ್ತು ನಮಗೆ, ನಾವು ಹೇಳಿದ್ವಿ ಬನ್ರಪ್ಪ ಯಾರು ಎಲೆಕ್ಷನ್ ನಿಂತ್ಕೊಳ್ತಿರೋ ಬನ್ರಿ ಅಂದ್ವಿ, ಯಾರೂ ಮುಂದೆ ಬರಲಿಲ್ಲ. ಹೀಗಾಗಿ ಹೈಕಮಾಂಡ್ನವ್ರು ನೀವೇ ಸ್ಪರ್ಧೆ ಮಾಡಿ ಅಂತಂದರು, ನಾವು ಮಗಳನ್ನು ನಿಲ್ಲಿಸಿದ್ದೀವಿ, ಎರಡು ಕ್ಷೇತ್ರ ಗೆಲ್ತೀವಿ ಅಂತ. ಸತೀಶ್ ಜಾರಕಿಹೊಳಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪರವಾಗಿಯೂ ಕೂಡ ತಾವೇ ಮಾತಾಡಿದ್ರು. ಡಾಕ್ಟರ್ ಪರಮೇಶ್ವರ್ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ವಿನಬಿಲಿಟಿನೇ ಫೈನಲ್ಲು, ಗೆಲ್ಲುವ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕು, ಗೆಲ್ಲುವ ಅಭ್ಯರ್ಥಿ ಯಾರು ಅವ್ರಿಗೆ ಕೊಡ್ತೀವಿ ನಾವು ಅಂತ. ಕೇಳಿಸ್ಕೊಳ್ಳಿ.
ನಮ್ಮ ಮುಂಚೆಯಿಂದ ಆಸೆ ಇತ್ತು, ಸಾಕಷ್ಟು ಕೂಡ ಆಹ್ವಾನ ಮಾಡಿದ್ದೀವಿ, ಆದರೆ ಯಾರೂ ಕೂಡ ಮುಂದೆ ಬರಲಿಲ್ಲ. ಹೀಗಾಗಿ ಹೈಕಮಾಂಡ್ ಅವರು ಕೂಡ ನಮಗೆ ಸ್ಪರ್ಧೆ ಮಾಡಲಿಕ್ಕೆ ಸೂಚನೆ ಹಿನ್ನೆಲೆಯಲ್ಲಿ ಇವತ್ತು ಹೆಬ್ಬಾಳ್ಕರ್ ಇರ್ಬೋದು, ನಾವು ಸ್ಪರ್ಧೆ ಮಾಡ್ತಾಯಿದ್ವಿ. ಸಮರ್ಥರಿದ್ದಾರೆ. ಸೊ ಎಲ್ಲರನ್ನೂ ವಿಶ್ವಾಸದಲ್ಲಿ ತೆಗೆದುಕೊಂಡು ಚುನಾವಣೆ ಮಾಡ್ತಾರೆ ಕೂಡ, ಅದು ಭಾಳ ಮುಖ್ಯ. ಯಾಕಂದರೆ ಒಂದೇ ಕಾನ್ಸ್ಟಿಟ್ಯೂನ್ಸಿ ಅಲ್ಲ, 8 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವು ಎಲ್ಲರ ಮನಸ್ಸು ಗೆಲ್ಲಬೇಕಾಗಿದೆ. ಅದು ಗೆಲ್ಲಲಿಕ್ಕೆ ನಮಗೆ ಸಾಧ್ಯ ಇದೆ, ಅದಕ್ಕೆ ಹೀಗಾಗಿ ಕೊಟ್ಟಿದ್ದಾರೆ. ಕಾರ್ಯಕರ್ತರ ಚುನಾವಣೆ ಇದು, ಕಾರ್ಯಕರ್ತರು ನಮ್ಮ ಪರವಾಗಿದ್ದಾರೆ, ವಾತಾವರಣ ನಮ್ಮ ಪರವಾಗಿದೆ, ಖಂಡಿತವಾಗಿ ಎರಡು ಗೆಲ್ತೀವಿ. ಕಾರ್ಯಕರ್ತರಿಗೆ ಕೊಡಬೇಕಂತ ನಮ್ಮ ಮುಂಚೆಯಿಂದ ಆಸೆ ಇತ್ತು, ಸಾಕಷ್ಟು ಕೂಡ ಆಹ್ವಾನ ಮಾಡಿದ್ದೀವಿ, ಆದರೆ ಯಾರೂ ಕೂಡ ಮುಂದೆ ಬರಲಿಲ್ಲ. ಹೀಗಾಗಿ ಹೈಕಮಾಂಡ್ ಅವರು ಕೂಡ ನಮಗೆ ಸ್ಪರ್ಧೆ ಮಾಡಲಿಕ್ಕೆ ಸೂಚನೆ ಹಿನ್ನೆಲೆಯಲ್ಲಿ ಇವತ್ತು ಹೆಬ್ಬಾಳ್ಕರ್ ಇರ್ಬೋದು, ನಾವು ಸ್ಪರ್ಧೆ ಮಾಡ್ತಾಯಿದ್ವಿ. ಸಮರ್ಥರಿದ್ದಾರೆ. ಸೊ ಎಲ್ಲರನ್ನೂ ವಿಶ್ವಾಸದಲ್ಲಿ ತೆಗೆದುಕೊಂಡು ಚುನಾವಣೆ ಮಾಡ್ತಾರೆ ಕೂಡ, ಅದು ಭಾಳ ಮುಖ್ಯ. ಯಾಕಂದರೆ ಒಂದೇ.
ಏನಾಗಿದೆ ಅಂದರೆ ಆ ಕ್ಷೇತ್ರಗಳಲ್ಲಿ ಅದು ಜನಗಳ ಆಯ್ಕೆ. ಅದು ನಮ್ಮ ಪಕ್ಷದಲ್ಲಿ ಕಾರ್ಯಕರ್ತರೆಲ್ಲರೂ ಸೇರಿ ಇವ್ರನ್ನ ನಿಲ್ಲಿಸಬೇಕು. ಅವ್ರು ಯಾರೋ ಮಕ್ಕಳು ಮಗಳೋ ಮಗನೋ ಇರ್ಬೋದು, ಆದರೆ ಅವ್ರು ನಿಲ್ಲಿಸಿದ್ರೆ ಪಕ್ಷದಲ್ಲಿ ಅವ್ರು ಗೆದ್ದಿತಾರೆ ಅನ್ನುವಂಥದ್ದು ಬಂದರೆ ಪಕ್ಷದಲ್ಲಿ ನಾವು ನೋಡ್ತಕ್ಕಂಥದ್ದು ವಿನ್ನಿಂಗ್ is the criteria ಅಂತ ಮಾಡಿದ್ದಾರೆ. ಅವ್ರು ಗೆದ್ದಿದ್ದಾರೆ ಅಂದಾಗ ಯಾಕೆ ಕೊಡಬಾರ್ದು ಅಂತ ಹೇಳಿ ಅದು ಆಕಸ್ಮಿಕವಾಗಿ ಅವ್ರ ಮಗಳೋ ಮಗನೋ ಆಗಿದ್ರೆ ಅದು ಅಷ್ಟು ಸ್ವಾಭಾವಿಕವಾಗಿ ಪಬ್ಲಿಕ್ ಡೊಮೈನ್ನಲ್ಲಿ ಅದಕ್ಕೆ ಒಪ್ಪಿಗೆ.
ಆಕಸ್ಮಿಕವಾಗಿ ಮಗನೋ ಮಗಳೋ ಆಗಿದ್ದರೆ ಏನು ಮಾಡೋಕ್ಕಾಗತ್ತೆ ಅಂತ. ಕರೆಕ್ಟ್ ನೀವು ಹೇಳೋದು, ಆಕಸ್ಮಿಕವಾಗಿ ಮಗನೋ ಮಗಳೋ ಆಗಿರ್ತಾರೆ ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.